ಸಿಟಿಯಲ್ಲಿ ತಲೆ ಮಾತ್ರ ಹೊರಗೆ ಹಾಕಿದ್ರೆ ಉಂಟಲ್ಲ, ಆಮೇಲೆ ಫೈನ್ ಆಗುತ್ತೆ, ನೀನೇ ಕಟ್ಟಬೇಕು, ನಾನು ಕಟ್ಟಲ್ಲ. ಫಸ್ಟಿಗೆ ಹೇಳ್ತೀನಿ. ಹಾಂ, ಎಲ್ಲಾದರೂ ಪೊಲೀಸವ್ರು ನಿಲ್ಲಿಸಿ ಫೈನ್ ಅಂತ ಹೇಳಿದ್ರೆ ನೀನೇ ಕೊಡಬೇಕು. ಮಳೆನೇ ಕೇರಳ ಕಣ್ಣೂರಲ್ಲಿ ಭರ್ಜರಿ ಮಳೆ, ಅಂದರೆ ರೋಡೇ ಕಾಣ್ತಾ ಇಲ್ಲ. ಆರಾಮಾಗಿ ಜೋರು ಮಳೆ ಬಂದರೆ ಇವ್ರಿಗೇನು ಮಳೆಗಾಲ ಗೊತ್ತಿಲ್ವಾ, ನಡ್ಕೊಂಡು ಹೋಗ್ತಾರೆ ನೋಡಿ. ಅಂತೆ ಏನು ಮಳೆ ಐತಿದೆಯಲ್ಲ,
ಅಲ್ಲಿ ಬಿಡಬೇಡಿ, ಅಲ್ಲಿ ಬಿಟ್ಟರೆ ಅದು ವಾಪಸ್ ರೋಡಿಗೆ ಬರುತ್ತೆ. ಆ ಕಡೆ ಬಿಡಿ, ಆ ಕಡೆ ಸೈಡಿಗೆ.
ಹಾಯ್ ಸ್ನೇಹಿತರೆ, ನಮಸ್ತೆ. ನಾನು ನಿಮ್ಮ ಟ್ರಕ್ ಸಂಚಾರಿ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಮಧ್ಯಾಹ್ನ ಗಾಡಿ ಲೋಡ್ ಆಗಿದೆ. ಇವಾಗ ಅವ್ರದ್ದೇನು ಕೆಲಸ ಅದಿದೆಲ್ಲ ಇತ್ತು. ಅದ ನಂತರ ಗಂಟೆ 12:30 ಇವಾಗ ಬಿಡ್ತಾ ಇದೀವಿ ಮಧ್ಯರಾತ್ರಿ. ಅಲ್ಲಿ ಜಾಗ ಇದೆ, ಆದರೂ ಈ ಕಡೆಯಿಂದ ಬರೋದು.
ನೇರವಾಗಿ ಪೆಟ್ರೋಲ್ ಪಂಪಿಗೆ ಬಂದು ಡೀಸೆಲ್ ಹಾಕಿ ಫುಲ್ ಮಾಡಿಕೊಂಡೆ.
5 ಲೀಟ್ರ್ ಇರಲಿ ನನಗೆ ಎರಡು. ಸಿಟಿಯಲ್ಲಿ ತಲೆ ಮಾತ್ರ ಹೊರಗೆ ಹಾಕಿದ್ರೆ ಉಂಟಲ್ಲ, ಆಮೇಲೆ ಫೈನ್ ಆಗುತ್ತೆ, ನೀನೇ ಕಟ್ಟಬೇಕು, ನಾನು ಕಟ್ಟಲ್ಲ. ಫಸ್ಟಿಗೆ ಹೇಳ್ತೀನಿ. ಹಾಂ, ಎಲ್ಲಾದರೂ ಪೊಲೀಸವ್ರು ನಿಲ್ಲಿಸಿ ಫೈನ್ ಅಂತ ಹೇಳಿದ್ರೆ ನೀನೇ ಕೊಡಬೇಕು ಮೇಲ್ಗಡೆ. ಹಾಂ, ಮಾಯಿ ಫುಲ್ ಮಳೆ, ನೈಟ್ ಫುಲ್ ಮಳೆ. ಮಳೆ ಅಂದರೆ ಕೇರಳದಲ್ಲಿ ಯಾವಾಗ ಬರುತ್ತೆ ಯಾವಾಗ ಹೋಗುತ್ತೆ ಅಂತ ಗೊತ್ತಾಗಲ್ಲ, ಆದರೂ ಮಳೆ ಇದೆ. ಇದು ಮಾಯಿ ಕಣ್ಣೂರಿಗೆ 16 ಕಿಲೋಮೀಟ್ರು, ನೋಡಿ ಮಂಗಳೂರಿಗೆ 158. ಫುಲ್ಲು ಮಳೆನೇ ಕೇರಳ ಕಣ್ಣೂರಲ್ಲಿ ಭರ್ಜರಿ ಮಳೆ, ಅಂದರೆ ರೋಡೇ ಕಾಣ್ತಾ ಇಲ್ಲ. ಆರಾಮಾಗಿ ನೋಡ್ಕೊಂಡು ಹೋಗ್ಬೇಕಷ್ಟೇ, ಯಾಕಂದರೆ ಮಳೆ ತುಂಬ ಇದೆ ಇವತ್ತು. ನೈಟ್ 8 ಗಂಟೆ ತನಕ ಇರಲಿಲ್ಲ, 8 ಗಂಟೆ ನಂತರ ಮಳೆ ಬರ್ತಾನೆ ಇತ್ತು. 8, 8:30 ಏನೋ ಮಳೆ ಸ್ಟಾರ್ಟ್ ಆಗಿದೆ, ನಿಂತೇ ಇಲ್ಲ. ಒಂದು ಜಸ್ಟ್ ಒಂದು 5 ನಿಮಿಷ ನಿಂತರೆ ಒಂದು 10 ನಿಮಿಷ ಬರುತ್ತೆ ಮಳೆ. ಅಲ್ಲಿ ಮುಂದೆ ಹೋಗ್ತಾ ಇರೋದು ನಮ್ಮದೇ ಅಲ್ಲ ಲೋಡ್ ಆಗಿರೋ ಗಾಡಿ, ಅದೇ ಅಲ್ಲ ಮಕ್ಕಳ ಐಟಮ್, ಅದು ಮಂಗಳೂರು ಗಾಡಿ, ಫಯಾಜ್ ಅವ್ರ ಗಾಡಿ ಹೋಗ್ತಾ ಇರೋದು. ಯಾವ ಥರ ನೀರಿದೆ ಅಲ್ಲ, ಫುಲ್ ರೋಡ್ ಫುಲ್ ನೀರೇ. ಅಷ್ಟು ಜೋರು ಮಳೆ ಬಂದರೆ ಇವ್ರಿಗೇನು ಮಳೆಗಾಲ ಗೊತ್ತಿಲ್ವಾ, ನಡ್ಕೊಂಡು ಹೋಗ್ತಾರೆ ನೋಡಿ ಆರಾಮ. ಒಂದನೇದಾಗಿ ಕೇರಳ ರಸ್ತೆ ರೆಡಿ ಆಗಬೇಕು, ರೆಡಿ ಆದರೆ ಕರೆಕ್ಟ್ ಆಗುತ್ತೆ. ಇದು ಅಲ್ಲೇ ರೋಡಿನ ಕೆಲಸ ಆಗ್ತಾ ಇದೆ, ಅದ್ರ ಮಧ್ಯದಲ್ಲಿ ಸರ್ವಿಸ್ ರೋಡ್ ಕೊಟ್ಟದ್ದು ಅದು ಪ್ರಾಬ್ಲಮ್. ಕಣ್ಣೂರು city entrance. ಏ ಬನ್ನಿ, ಕಣ್ಣೂರು ಸಿಟಿಯಲ್ಲಿ ಒಂದು ಟೀ ಕುಡಿಯೋಣ ಅಂತೇಳಿ ಮೂರು ಗಾಡಿ, ಅಲ್ಲೊಂದು ಗಾಡಿ ಇದೆ, ನನ್ನ ಗಾಡಿ, ಇದು ಮಂಗಳೂರು ಗಾಡಿ. ಇದು ನೇಮ್ ಬೋರ್ಡ್ ಏನಂತ ನೋಡಿಲ್ಲ ಇನ್ನು. ಆಫೀಸ್ ಅಂತೆ. ಏನು ಮಳೆ ಐತಿದೆಯಲ್ಲ ಕಣ್ಣೂರು ಸಿಟಿ. ಸ್ಟ್ರೈಟ್ ಹೋದ್ರೆ ಸಿಟಿ ಹೋಗುತ್ತೆ. ಇದು ಬೈಪಾಸ್. ಇಲ್ಲಿ ಸರ್ಕಲಲ್ಲಿ ರೈಟಿಗೆ ತಗೊಳ್ಳೋದು. ಈ ಥರ ರೈಟಿಗೆ ಕಟ್ ಮಾಡೋದು, ಇಲ್ಲಿಂದ ಪುನಃ ಲೆಫ್ಟಿಗೆ ಕಟ್ ಮಾಡೋದು. ಕಾಸರಗೋಡು ಮಂಗಳೂರು ಎಲ್ಲ ಸೂಪರ್ ಮಾಡಿದ್ದಾರೆ. ಇದು ನಮ್ಮ ಮಂಗಳೂರು. ಮಂಗಳೂರಿಗೆ ಹೋಗ್ತಾ ಬಂದ್ವಿ. ಅಂದರೆ 6 ಗಂಟೆ, ನಾ 5:30ಗೇನೋ ಟೋಲ್ ಪಾಸ್ ಆಗಿಬಿಟ್ಟು ನಿದ್ದೆ ಮಾಡಿದ್ವಿ. ಇವಾಗ ಅಲ್ಲಿಂದ 7:30
ಇರ್ಬಾರ. ಅಲ್ಲಿ ಬಿಡಬೇಡಿ, ಅಲ್ಲಿ ಬಿಟ್ಟರೆ ಅದು ವಾಪಸ್ ರೋಡಿಗೆ ಬರುತ್ತೆ. ಆ ಕಡೆ ಬಿಡಿ, ಆ ಕಡೆ ಸೈಡಿಗೆ.
ಯಾರೋ ಚಿಕ್ಕ ಮರಿನ ತಂದು ರೋಡಲ್ಲಿ ಬಿಟ್ಟಿದ್ದಾರೆ. ಹಂಗಾಗಿ ನಾಯಿ ಮರಿ ಅಲ್ಲಿ ಇಲ್ಲಿ ಓಡಾಡ್ತಿತ್ತು. ಅದಕ್ಕೆ ಇವರು ಕಾರ್ನಲ್ಲಿ ಕಾರು ನಿಲ್ಲಿಸಿ ಅದನ್ನು ಎತ್ತಿ ಬದಿ, ಯಾಕಂದರೆ ನಾಯಿ ಮರಿ ಎಲ್ಲ ಗೊತ್ತಾಗಲ್ಲ, ಗಾಡಿಗಳು ಬರ್ತಾ ಇರುತ್ತೆ. ಇದು ಪಂಪ್ ಆಯಿಲ್, ಪಂಪ್ ಆಯಿಲ್ ಹತ್ರ ಹತ್ರ ಬಂದೆ. ಬಸ್ ಅವ್ರಿಗೆ ಇರುವಷ್ಟು ಅರ್ಜೆಂಟ್ ಯಾರಿಗಿಲ್ಲ. ಈ ಮಳೆ ನಿನ್ನೆ ನೈಟ್ ಸ್ಟಾರ್ಟ್ ಆಗಿದೆ. 8:30ಗೆ ಬರೋಷ್ಟು ಮಳೆ ಇದುವರೆಗೂ ಬಿಟ್ಟಿಲ್ಲ. ಕೇರಳ ದಾಟಾಯ್ತು, ಇವಾಗ ಕರ್ನಾಟಕ ಹೋಗ್ತಾ ಇದೀವಿ. ಆದರೂ ಮಳೆ ಬರ್ತಾನೆ ಇದೆ. ಏನು ಮಾಡಬೇಕು? ಇಲ್ಲಿ ಯಾವ ಥರ ಬ್ಯಾರಿಕೇಡ್ ಇಟ್ಟಿದ್ದಾರೆ ಕಾಣ್ತಾ ಇದೆಯಾ? ಅಲ್ಲಿ ಹೋಗಿ ದೊಡ್ಡ ಬಪ್ಪನಾಡು ದೇವಸ್ಥಾನ ಹತ್ರ ಪಾಸಾದೆ. ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಬಪ್ಪನಾಡು, ದೊಡ್ಡ ಚರಿತ್ರೆನೇ ಇದೆ. ಉಚ್ಚಿಲ.
ಉಡುಪಿ ಉಚ್ಚಿಲ ಶಾರದೋತ್ಸವ ಅದು ತುಂಬಾನೇ ಗ್ರ್ಯಾಂಡ್ ಆಗಿತ್ತು. ಅದನ್ನೆಲ್ಲ ನೋಡಿಕೊಂಡು ಮುಂದೆ ನನಗೆ ಡೆಲಿವರಿ ಬಂದ್ಬಿಟ್ಟು ಭಟ್ಕಳ. ನಿನ್ನೆ ಬಿಡಬೇಕಾದ್ರೆ ರಾತ್ರಿ 12:30 ಕಳೆದಿದ್ದೀನಿ. ಅಲ್ಲಿಂದ ಕೇರಳ ರೋಡ್ ಗೊತ್ತಲ್ಲ ಯಾವ ಥರ, ಟೋಲ್ ಪಾಸ್ ಆಗಿ ಅಲ್ಲೊಂದು 1 ಅವರ್ ನಿದ್ದೆ ಮಾಡಿ ಆಮೇಲೆ ಬಂದು ಪಡುಬಿದ್ರೆ ಹತ್ರ ಫ್ರೆಶ್ ಆಗ್ಬಿಟ್ಟು ಇವಾಗ ಹೋಗ್ತಾ ಇದ್ವಿ. ಕಾಪು ಹತ್ರ ಹತ್ರ ಹೋಗ್ತಾ ಇದ್ವಿ. ಸಿಗ್ನಲ್ ಇಲ್ಲ ಏನಿಲ್ಲ, ಸಡನ್ ಆಗಿ ಪಾಸಿಂಗ್ ಬಂದೇ ಬಿಡ್ತಾರೆ ಒಂದೊಂದ್ಸಲ ಈ ಕ್ರಾಸಲ್ಲಿ. ಉಡುಪಿ ಉಡುಪಿ ಹತ್ರ ಹತ್ರ ಬಂದ್ಬಿಟ್ಟಿದ್ವಿ. ಇನ್ನು ಇಲ್ಲಿಂದ 94 ಕಿಲೋಮೀಟ್ರ್ ಇದೆ ಭಟ್ಕಳಕ್ಕೆ. ಮಳೆ ಬೇರೆ ನಿಲ್ತಾ ಇಲ್ಲ. ಮಳೆ ನಿನ್ನೆ ನೈಟು ಸ್ಟಾರ್ಟ್ ಆದ ಮಳೆ ಇದುವರೆಗೆ ನಿಂತಿಲ್ಲ. ಉಡುಪಿ ಮಠಕ್ಕೆ ಹೋಗುವಂಥ ದಾರಿ ಕಾಣ್ತಾ ಇದೆ ಮೇಲ್ಗಡೆಯಿಂದ. ಅಲ್ಲಿ ನೋಡಿ ದ್ವಾರ ಕಾಣ್ತಾ ಇದೆ, ಅದು ಉಡುಪಿ, ಉಡುಪಿ ಶ್ರೀಕೃಷ್ಣ ಮಠ. ಇಲ್ಲಿಂದ ಹೋಗೋದು ನಾವು ಮಾತ್ರ ಕೆಳಗಿಂದಾಗಿ ಹೈವೇಲಿ ಹೋಗ್ತಾ ಇದ್ದೀವಿ. ಮೇಲೆ ಇಲ್ಲಿ ಒಂಚೂರು ರೋಡಿನ ಕೆಲಸ ಬಾಕಿ ಇದೆ ನೋಡಿ. ಮಳೆ ಬಂದರೆ ಆ ಹೊಂಡದಲ್ಲಿ ನೀರು ನಿಂತರೆ ಗೊತ್ತಾಗಲ್ಲ ಎಷ್ಟು ಹೊಂಡ ಇದೆ ಏನು. ಪಿಕಪ್ಪಲ್ಲಿ ಬ್ರೇಕ್ ಬಾಕಿ ಎಲ್ಲ ಬರ್ತಾರೆ. ಉಡುಪಿ ಮಲ್ಪೆ, ಮಲ್ಪೆ ಎಡ ಕಡೆಗೆ, ಒಳ ಕಡೆ ಹೋದರೆ ಉಡುಪಿ ಸಿಟಿ. ನಾನು ಮಾತ್ರ ಫ್ಲೈಓವರಲ್ಲಿ ಮೇಲ್ಗಡೆಯಿಂದ. ಯಾರೋ ಒಬ್ರು ಪರಿಚಯದವರ ಗೊತ್ತಿಲ್ಲ, ಮೋಸ್ಟ್ಲಿ ಪರಿಚಯದವರಾಗಿರ್ಬೇಕು. ಲೈಟ್ ಡಿಮ್ ಡಿಪ್ ಮಾಡ್ಕೊಂಡು ಪಾಸಿಂಗ್ ಕೊಟ್ಕೊಂಡು ಕೈ ಎತ್ಕೊಂಡು ಹೋದ್ರು. ಸರ್ ವಿಡಿಯೋ ನೋಡ್ತಿದ್ರೆ ನೀವೇ ಆದರೆ ಒಂದು ಕಮೆಂಟ್ ಮಾಡಿ ಆಯಿತಾ? ಓಕೆ. ನಮ್ಮ ಜೊತೆ ಲೋಡ್ ಆಗಿರೋ ಇನ್ನೊಂದು ಗಾಡಿ ಹೋಗ್ತಾ ಇದೆ ನೋಡಿ. ಇನ್ನೊಂದು ಗಾಡಿ ಮುಂದೆ ಇದೆ, ಜೊತೆ ಜೊತೆ ಇದೀವಿ ಎಲ್ಲ. 3 ಗಾಡಿ, 4 ಗಾಡಿ, ಅದರಲ್ಲಿ ಒಂದು 10 ವೀಲ್, ಅದು ಎಲ್ಲಿದೆ ಏನು ಅಂತ ಗೊತ್ತಿಲ್ಲ. 6 ವೀಲು 3 ಜೊತೆಗೆ ಇದೀವಿ. ಒಬ್ಬರು ಸ್ವಲ್ಪ ಮುಂದೆ ಹೋಗಿ ಹೋಟ್ಲ್ ಹತ್ರ ಟೀ ಕುಡಿತಿದ್ದಾರೆ. ನಾವು ಅಂತೂ ಟೀ ಕುಡಿದು ಬಂದ್ವಿ. ಇದು ಕುಂದಾಪುರ ಸಿಟಿ. ಅಂತೂ ಕುಂದಾಪುರ ಮುಟ್ಟಿದ್ವಿ. ಇನ್ನೇನಿದ್ರು ಒಂದು 50 ಕಿಲೋಮೀಟ್ರ್ ಬ್ಯಾಲೆನ್ಸ್ ಹೋಗೋಕ್ಕೆ. ಅಲ್ಲಿ ಕಾಣ್ತಾ ಇದೆ ಅದು ಕುಂದಾಪುರ ಸಿಟಿ ಹೋಗುವಂಥ ದಾರಿ ಕೆಳಗಿಂದ. ನಾವು ಇವಾಗ ಫ್ಲೈಓವರ್ ಮೇಲೆ ಹೋಗ್ತಾ ಇದ್ದೀವಿ. ಅಂದರೆ ನಮ್ಮ ಸಿಟಿ ಅಲೌಡ್ ಇಲ್ಲ, ಫ್ಲೈಓವರ್ ಇದು ಬೈಪಾಸ್ ಮೇಲೆ ಅಲೌಡ್. Byndoor beach, Byndoor beach.
ಬೈಂದೂರು ಹತ್ರ ಇರುವಂಥ ಬೀಚ್ ನೋಡಿ ಯಾವ ಥರ ಇದೆ, ಒಳ್ಳೆ ವ್ಯೂ ಅಲ್ಲ. ಬೆಳಿಗ್ಗೆ ಹೊತ್ತಿಗೆ ಒಂದು 10:30ಗೇನೋ ಇಲ್ಲಿ ಬಂದೆ ನೋಡಿ. ಗಾಡಿ ಇಟ್ಟು ಒಂದೆರಡು ವಿಡಿಯೋ ಮಾಡಿಕೊಂಡೆ. ಒಂದು ಟೀ ಕುಡಿಯೋಣ ಅಂತ ಇಲ್ಲಿ ಪಕ್ಕದಲ್ಲಿದ್ದ ಟೀ ಅಂಗಡಿಗೆ ಹೋಗಿ ಟೀ ಕುಡಿದು ನೋಡಿ. ಎಲ್ಲ ಜನ ಬೆಳಿಗ್ಗೆನೇ ಇದೆ, ಮುಂದ್ಗಡೆ ನಮ್ಮದೇ ಗಾಡಿ ಇದೆ. ಚಾವಣ ಆಟ ವ್ಯೂ ಎಲ್ಲ ನೋಡಿಕೊಂಡು ಅಲ್ಲಿಂದ ನೇರವಾಗಿ ಬಿಟ್ಟೆ. ನನ್ನ ಪಯಣ ಭಟ್ಕಳ ಕಡೆಗೆ ಅಂತ ಹೇಳ್ಕೊಂಡು ನೇರವಾಗಿ ಬಿಟ್ಟೆ. I love you Bhatkal ಅಂತೇಳಿ ಒಬ್ಬರು ಕಮೆಂಟ್ ಮಾಡ್ತಾಯಿದ್ದಾರೆ. ನಿಮ್ಮೂರಿಗೆ ಬಂದಿದ್ದೀನಿ, ನಿಮ್ಮೂರಲ್ಲಿ ಎಕ್ಸಿಬಿಷನ್ ಹಾಕಿದಾರಲ್ಲ ಅಲ್ಲಿಗೆ. ಸ್ವಲ್ಪ ಮುಂದಕ್ಕೆ ಬರಬೇಕಾದ್ರೆ ಒಂದು ದನ ರಸ್ತೆ ಮಧ್ಯದಲ್ಲಿ ಇತ್ತು ನೋಡಿ. ಈ ಥರ ದನಗಳೆಲ್ಲ ರಸ್ತೆ ಮಧ್ಯದಲ್ಲಿರುತ್ತೆ. ಬೇಕಾದರೆ ಸ್ವಲ್ಪ ನೋಡ್ಕೊಂಡು ಬನ್ನಿ, ಅದಕ್ಕೆ ಗೊತ್ತಾಗಲ್ಲಲ್ಲ, ಅದೇನೋ ಸುಸ್ತಾಗಿ ಅಲ್ಲಿ ಕೂತಿದೆ. ಇಲ್ಲೊಂದು ಗಾಡಿ ಕೆಟ್ಟೋಗಿದೆ. ಅಲ್ಲಿಂದ ಸ್ವಲ್ಪ ಮುಂದೆ ಬರಬೇಕಾದ್ರೆ ಮೊನ್ನೆ ನನಗೆ ಲೋಡ್ ಕೊಟ್ಟರಲ್ಲ AYM ಗಾಡಿ ಹೈದ್ರಾಬಾದಿಂದ, ಅವ್ರ ಗಾಡಿ ಅಲ್ಲಿತ್ತು. ಅವರೇನೋ ಅಲ್ಲಿ ಟೀ ಕುಡಿಯೋಕೆ ಹೋಗಿದ್ರು. ಅವ್ರ ಗಾಡಿ ಒಂದು ವೀಡಿಯೋ ಮಾಡ್ಕೊಂಡು ಟಾಟಾ ಬಾಬಾ ಅಂತ ಹೇಳ್ಕೊಂಡು ನಾನು ನೇರವಾಗಿ ಹೊರಟೆ. ಸ್ವಲ್ಪನೇ ದೂರ ಇರೋದು ಭಟ್ಕಳಕ್ಕೆ, ಅಲ್ಲಿ ಹೋಗ್ಬಿಟ್ಟು ಅನ್ಲೋಡ್ ಮಾಡಬೇಕು. ಹಾಗಾಗಿ ನೇರವಾಗಿ ಹೊರಟೆ. ಅವ್ರ ಹತ್ರ ಮಾತಾಡೋಕ್ಕಾಗಿಲ್ಲ, ನಿಲ್ಸೋಕ್ಕಾಗಿಲ್ಲ, ಫೋನಲ್ಲಿ ಮಾತಾಡೋಣ ಅಂತೇಳಿ ನೇರವಾಗಿ ಬಿಟ್ಟೆ. ಹಾಗೇ ನಿಮ್ಮ ಪ್ರೀತಿ ಸಹಕಾರ ಸದಾ ನನ್ನೊಂದಿಗೆ ಇರಲಿ ಅಂತ ಹೇಳ್ಕೊಂಡು ಈ ವಿಡಿಯೋ ನಾನು ಹಾಕ್ತಾಯಿದ್ದೀನಿ. ನೀವು ಅದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನನಗೊಂದು ಇನ್ನು ಮುಂದಕ್ಕೆ ಯಾವ ಥರ ಮಾಡಬೇಕು ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ನನ್ನ ಪಯಣ ಭಟ್ಕಳ ಕಡೆಗೆ. ನೋಡಿ, ಟೋಲ್ ಓಪನ್ ಆಯಿತು, ನೇರವಾಗಿ ಬಿಟ್ಟು ಭಟ್ಕಳಕ್ಕೆ. ಅಂದರೆ ಪಾರ್ಟಿಯವ್ರ ಗಾಡಿಯಲ್ಲೇ ಇದ್ದರು, ಅವ್ರ ಫ್ಯಾಮಿಲಿ ಇತ್ತು ಗಾಡಿಯಲ್ಲಿ. ಭಟ್ಕಳದಲ್ಲಿ ಅನ್ಲೋಡ್ ಆಗಿಬಿಟ್ಟು ಎಲ್ಲಿಗೆ ಲೋಡು ಅಂತ ನೋಡಬೇಕು, ಅದ್ರ ಬಗ್ಗೆ ಯೋಚನೆ ಮಾಡಬೇಕು. ದನಗಳು ನೋಡಿ ರೋಡಲ್ಲಿ ಫುಲ್ ಇರುತ್ತೆ. ಇದುವೇ ಭಟ್ಕಳ. I love you Bhatkal ಅಂತೇಳಿ ಒಂದು ಕಮೆಂಟ್ ಬರ್ತಾ ಇದೆ. ಇದೇ ಭಟ್ಕಳದಿಂದ.
ಈ ಆಟೋದವ್ರು ಲೆಫ್ಟ್ ಸೈಡಲ್ಲಿ ಬಂದು ನನಗೇನೆ ಬೈಕೊಂಡು ಹೋಗ್ತಾ ಇದ್ದಾರೆ ನೋಡಿ, ಕೈಯೆಲ್ಲ ಹೊರಗೆ ಹಾಕ್ಕೊಂಡು. ಬಂದಿರೋದು ಲೆಫ್ಟ್ ಸೈಡಲ್ಲಿ, ನಾವು ಹೈವೇಲಿ ಸ್ಟ್ರೈಟಾಗಿ ಹೋಗ್ತಿದ್ದೀವಿ. ಅವ್ರ ಭಾಷೆಯಲ್ಲಿ ಏನೋ ಮಾತಾಡ್ಕೊಂಡು ಏನೋ ಬೈದ್ಕೊಂಡು ಯಾಕೆ ಹಿಂಗೆ ಇದು ಮಾಡ್ತಾರೆ ಗೊತ್ತಿಲ್ಲಪ್ಪ ನಮಗೆ. ನೋಡಿ, ಲೆಫ್ಟ್ ಸೈಡಲ್ಲಿ ಯಾರಾದರೂ ಬಂದು ರೈಟಲ್ಲಿ ಹೋಗೋರಿಗೆ ಬೈದರೆ ಹೆಂಗಿರುತ್ತೆ? ಲೆಫ್ಟಲ್ಲಿ ನುಗ್ಸ್ಕೊಂಡು ಬಂದಿರೋದು ಈ ಆಟೋ ರಿಕ್ಷಾ. ಅವರೇನೋ ತುಂಬ ಅರ್ಜೆಂಟಲ್ಲಿ ಇರ್ಬೇಕು ನೋಡಿ, ಪುನಃ ಲೆಫ್ಟಲ್ಲಿ ನುಗ್ಗಿಸ್ಕೊಂಡು ಹೋಗ್ತಾ ಇರೋದು ನೋಡಿ ಅವರು. ಅವರಿಗೆ ಹೆಂಗೆ ಬೇಕಾದರೂ ಹೋಗ್ಬೋದು, ಆದರೆ ನಮ್ಮದು ಒಂದು ವಾಹನನೋ ಏನಾದರೂ ನೋಡಿ ಲೆಫ್ಟಿಗೆ ಹೋಗಿ ರೈಟಿಗೆ ಬಂದರೆ ಅಲ್ಲಿ ಆಟೋ ಕಾರು ಮಧ್ಯೆ ಎಲ್ಲ ಸಿಕ್ಕಾಸ್ಕೊಂಡು ಹೋಗ್ತಾ ಇದ್ದಾರೆ. ಇಷ್ಟು ದೊಡ್ಡ ಸಿಟಿಯಲ್ಲಿ ರಾಜಾರೋಷ ಆಗಿ ರೋಡಲ್ಲಿ ಮಲಗಿರೋದು ನೋಡಿ ದನ. <laughs> ನಮ್ಮ ಅನ್ಲೋಡ್ ಪಾಯಿಂಟಿಗೆ ಮುಟ್ತಾ ಬಂತು, ಇದುವೇ ಭಟ್ಕಳ. ಮುಂದೆ ಹೋಗ್ಬಿಟ್ಟು ಅನ್ಲೋಡು. ಇಲ್ಲೇ ಸ್ವಲ್ಪ ಮುಂದೆ ಹೋಗ್ಬಿಟ್ಟು ಒಳಗೆ ಹೋಗೋಕ್ಕೆ, ಅಂದರೆ ನನಗಿಂತ ಮುಂಚೆ ಎರಡು ಗಾಡಿ ಬಂದಿದೆ, ಅವರು ಕಟ್ ಹೊಡಿತಿದ್ದಾರೆ ನೋಡಿ. ಫುಲ್ ಟ್ರಾಫಿಕ್ ಜಾಮ್ ಆಗ್ತಾ ಇದೆ ನೋಡಿ. ಒಬ್ರು ನಿಲ್ಲಿಸ್ತವ್ರೆ ಗಾಡಿನ. ಅಲ್ಲಿ ಬಿಜಾಪುರ ಗಾಡಿಯವರು ಫಸ್ಟಿಗೆ ಮಂಗಳೂರು ಗಾಡಿಯವರು ಒಳಗೆ ತಗೊಂಡ್ರು, ಅವ್ರದ್ದು ಹೋಗಿಲ್ಲ. ಆನಂತರ ಬಿಜಾಪುರ ಗಾಡಿ ನೋಡಿ ಒಳಗೆ ತಗೊಳ್ತಾ ಇದೆ. ಮಂಗಳೂರು ಗಾಡಿ ಫುಲ್ ಬ್ಲಾಕ್ ಆಯ್ತು, ನಾನು ಅಲ್ಲೇ ನಿಲ್ಲಿಸ್ಬಿಟ್ಟೆ. ಈ ಸಿಟಿಯಲ್ಲಿ ಒಳಗಡೆ ತಗೊಳ್ಬೇಕಾದ್ರೆ ಬಸ್ಸು, ಕಾರು, ಲಾರಿ, ಜೀಪು ಅಂತೇಳಿ ಎಲ್ಲ ಬಂದುಬಿಡುತ್ತೆ ಒಂದೇ ಸಲ. ಒಂದು ಯಾರಾದರೂ ಒಂದು ಸೈಡ್ ಕೊಟ್ಟರೆ ಅದು ಗಾಡಿ ಕ್ಲೀನಾಗಿ ಪಾಸ್ ಆಗುತ್ತೆ ನೋಡಿ. ಇವಾಗ ಇದು ಅದ್ರ ಹೋಗ್ತಾ ಇದೆ, ಹೋಗೋ ಗ್ಯಾಪಲ್ಲಿ ನೋಡಿ ಎಲ್ಲ ನುಗ್ಗಿಸ್ಬಿಟ್ರೆ. ನಾನು ಅದಕ್ಕೆ ಏನು ಮಾಡಿದೆ, ಫುಲ್ಲಾಗಿ ಲೆಫ್ಟಿಗೆ ಹೋಗಿ ರೈಟಿಗೆ ತೊಗೊಂಡು ಫುಲ್ಲಾಗಿ ಆ ಟ್ಯಾಂಕರ್ ಪಾಸ್ ಆದ ತಕ್ಷಣ ರೈಟಿಗೆ ತೊಗೊಳ್ತೀನಿ. ರೈಟಿಗೆ ತಗೊಂಡು ಮತ್ತೆ ಲಾಂಗಿಂದ ಟರ್ನ್ ಮಾಡೋಣ ಅಂತ ನನ್ನ ಪ್ಲ್ಯಾನು. ಅಂದರೆ ಒಂದೇ ಸಲ ನೇರವಾಗಿ ಹೋಗುತ್ತೆ ನೋಡಿ. ಇವರೆಲ್ಲ ಒಂದು ಸಲ ಹಿಂದೆ ಮುಂದೆ ಎಲ್ಲ ಮಾಡಬೇಕಾಗತ್ತೆ ನೋಡಿ. ಅಲ್ಲಿ ಕಟ್ಟಿಂಗ್ ಸಿಗಲ್ಲ. ನನ್ನ ಗಾಡಿ ಹೋಗ್ಬೇಕಾದ್ರೆ ನಿಮಗೆ ಕ್ಲಿಯರಾಗಿ ಕಾಣುತ್ತೆ ಅಲ್ಲಿ ಕಟ್ಟಿಂಗ್ ಹೆಂಗಿದೆ ಅಂತೇಳಿ. ಅವ್ರು ಕಟ್ಟಿಂಗ್ ಮಾಡ್ತಾರೆ, ಅದ್ರ ಮಧ್ಯದಲ್ಲಿ KSRTC bus ಎಲ್ಲ ನುಗ್ಗಿಸ್ಕೊಂಡು ಒಂಚೂರು ಹಿಂದೆ ತೆಗಿಯೋಕ್ಕೂ ಜಾಗ ಕೊಡ್ತಾ ಇಲ್ಲ ನೋಡಿ, ಗ್ಯಾಪ್ ಬಿಡ್ತಾ ಇಲ್ಲ, ಹಂಗೆ ಹೋಗ್ತಾರೆ. ಒಂದು 5 ನಿಮಿಷ, ಒಂದು 2 ಸೆಕೆಂಡು ಅವ್ರು ಜಸ್ಟ್ ಹಿಂದೆ ಬಂದು ಮತ್ತೆ ಒಳಗೆ ಹೋಗೋಕ್ಕಾಗತ್ತೆ. ಹಂಗೆ ತಿಂತು ಅವ್ರು ಹೆಂಗಾದ್ರೂ ಮಾಡಿ ಹಿಂದೆ ಬಂದರು ಬಿಜಾಪುರ ಗಾಡಿಯವರು. ಆಮೇಲೆ ಒಳಗೆ ತೊಗೊಂಡ್ರು ನೋಡಿ. ನಾನು ಫುಲ್ಲು ರೈಟಿಗೆ ಎಳಿತಿದ್ದೀನಿ, ಯಾಕಂದರೆ ನನ್ನ ಲಾಂಗ್ ಹೋಗ್ಬಿಟ್ಟು ಒಂದೇ ಸಲ ಕಟ್ ಹೊಡಿಯೋಣ ಅಂತ ಪ್ಲ್ಯಾನು.
ನಾನು ರಿಕ್ಷಾದವ್ನು ನೋಡಿ ನೋಡಿ, ರಿಕ್ಷಾ ಅವನೊಬ್ಬ ಬಾಬಾ ಅಂತೇಳಿ ಗ್ಯಾಪ್ ಕೊಟ್ಟ. ರಿಕ್ಷಾದವನು ಗ್ಯಾಪ್ ಕೊಟ್ಟ, ಟ್ಯಾಂಕರ್ ಪಾಸ್ ಆಯಿತು. ಆಮೇಲೆ ನೋಡೋಣ, ಗಾಡಿಗಳು ತುಂಬಾ ಬರ್ತಾಯಿತ್ತು. ನಾನು ಫುಲ್ ರಾಂಗ್ ತೊಗೊಂಡೆ, ಅಂದರೆ ರೈಟಿಗೆ ತೊಗೊಂಡು ಲಾಂಗಾಗಿ ಕಟ್ ಮಾಡೋಣ ಅಂತೇಳಿ, ಈ ಕಡೆ ಬದಿಯಿಂದ ಅಲ್ಲಿಂದ ಅಲ್ಲಿ ಕಟ್ ಮಾಡೋದು ಬೇಡ ಅಂತೇಳಿ ನನ್ನ ಅನಿಸಿಕೆಯಿಂದ ನಾನು ಆ ಥರ ತೊಗೊಂಡೆ. ಯಾಕಂದರೆ ಒಂದೇ ಸಲ ಅದರೊಳಗಡೆ ಹೋದೆ, ಸಣ್ಣ ಗೇಟ್ ಥರ ಇದೆ ಅದು. ನೋಡಬೇಕಾದ್ರೆ ನೋಡಿ ನಿಮ್ಗೆ ಕಾಣಿಸ್ತೆ. ಇವಾಗ ಟ್ಯಾಂಕರ್ ಹೋದ ತಕ್ಷಣ ನಾನು ಒಳಗೆ ಹೋಗ್ತೀನಿ ಈ ಗ್ಯಾಪಲ್ಲಿ. ನೋಡಿ, ಇವಾಗ ತಗೊಳ್ಳೋಣ ಅಂತ ಇದ್ದೀನಿ, ಯಾಕಂದರೆ ಗಾಡಿಗಳು ಬರ್ತಾ ಇಲ್ಲ. ಜಸ್ಟ್ ನೋಡಿ, ಇವಾಗ ನಿಮ್ಗೆ ಗೊತ್ತಾಗತ್ತೆ ಆ ಗ್ಯಾಪಲ್ಲಿ ಎಷ್ಟು ಜಾಗ ಇದೆ ಅಂತೇಳಿ ನಿಮ್ಗೆ ಗೊತ್ತಾಗತ್ತೆ. ನೋಡಿ, ಎಷ್ಟು ಸಣ್ಣ ಗೇಟು ಅಂತೇಳಿ. ನಮ್ಗೆ ಇಷ್ಟು ದೊಡ್ಡ ಗಾಡಿ ಹೋಗ್ಬೇಕಂದ್ರೆ ಅದು ಹತ್ತಿರದಿಂದ ಕಟ್ಟಾಗಲ್ಲ, ಅದಕ್ಕಾಗಿ ಲಾಂಗಾಗಿ ತೊಗೊಳ್ಬೇಕು. ನೋಡಿ, ಲಾಂಗಾಗಿ ತೊಗೊಂಡ್ರೆ ನೋಡಿ ಒಂದೇ ಏಟಿಗೆ ಹೋಗುತ್ತೆ ನೇರವಾಗಿ. ನೋಡಿ ನೋಡಿ ನೋಡಿ, ಇಷ್ಟೇ ಜಾಗ ಇರೋದು, ಇಷ್ಟೇ. ಕರೆಕ್ಟಾಗಿ ಗಾಡಿ ಸ್ಟ್ರೈಟ್ ಅಂದರೆ ಕರೆಕ್ಟಾಗಿ ಹೋಗುತ್ತೆ ಒಂದೇ ಸಲಕ್ಕೆ. ಅಂತಿಂತೂ ಗ್ರೌಂಡಿಗೆ ಮುಟ್ಟಿದ್ದೀವಿ. ಎಕ್ಸಿಬಿಷನ್ ಇಲ್ಲಿ ಅನ್ಲೋಡು, ಇಲ್ಲಿಂದ ನಂತರ ಎಲ್ಲಿಗೆ ಅಂತ ನೋಡಬೇಕು. ನಾವು ಇವಾಗ 3 ಗಾಡಿ ಬಂದು ಮುಟ್ಟಿದ್ದೀವಿ, ಇನ್ನೂ ಗಾಡಿಗಳು ಬರೋಕ್ಕಿದೆ. ಎಷ್ಟು ಗಾಡಿ ಬರೋಕ್ಕಿದೆ ಅಂತ ಗೊತ್ತಿಲ್ಲ, ಅದು ನೋಡೋಣ.
ಅಣ್ಣ.
ಅಂತಿಂತೂ ಭಟ್ಕಳ ಅನ್ಲೋಡ್ ಪಾಯಿಂಟಿಗೆ ಬಂದು ಮುಟ್ಟಿದ್ದೀವಿ. ಇನ್ನೇನಿದ್ರು ಅನ್ಲೋಡ್ ಮಾಡಿಬಿಟ್ಟು ನೆಕ್ಸ್ಟ್ ಎಲ್ಲಿಗೆ ಅಂತ ನೋಡಬೇಕು. ಫಸ್ಟ್ ಗಾಡಿ ನಮ್ಮ ಫಯಾಜ್ ಅವ್ರ ಗಾಡಿ ಅನ್ಲೋಡ್ ಆಗ್ತಾಯಿದೆ. ಆನಂತರ ನೋಡಬೇಕು ಯಾವ ಗಾಡಿ ಅಂತೇಳಿ. ಇಲ್ಲಿ ಇವಾಗ 3 ಗಾಡಿ, ಇನ್ನೊಂದು ಗಾಡಿ ಬರಬೇಕಷ್ಟೇ. ಅದು 10 ವೀಲ್ ಅಲ್ಲ, ಹಂಗಾಗಿ ಅದು ಬಂದಿಲ್ಲ, ಬರಬೇಕಷ್ಟೇ. ಓಕೆ, ನೆಕ್ಸ್ಟ್ ಲೋಡ್ ಎಲ್ಲಿಗೆ ನೋಡೋಣ, ಎಲ್ಲಿ ಸಿಗುತ್ತೆ ಅಂತೇಳಿ. ಭಟ್ಕಳದಿಂದನಾ ಕುಂದಾಪುರದಿಂದನಾ ಎಲ್ಲಿಂದ ಸಿಗುತ್ತೆ ನೋಡೋಣ. ಎಲ್ರಿಗೂ ಟಾಟಾ, ಬಾಯ್.